ಅನಿಸಿಕೆ, ಬಿಗ್ ಬಾಸ್ ಮನೆ ಒಳಗಡೆ ಫ್ಯಾಮಿಲಿ ಬಿಟ್ರಿ, ನಮ್ಮ ಊರು ಬಿಟ್ರಿ, ಪ್ರತಿಯೊಂದು ಕೂಡ ಬಿಟ್ಟು ಅಲ್ಲಿ ಹೆಂಗ್ ಗಟ್ಟಿಯಾಗಿ ನಿರ್ಧಾರ ಹೆಂಗ್ ಮಾಡಿ ನೀವು ಬಂದಿದ್ದೀರಿ?
ಇಲ್ಲಿ ಹೆಂಗಿದ್ದೆ ಅಲ್ಲೇ ಹಂಗೆ ಇದ್ದೀವಪ್ಪ.
ಅಲ್ಲ, ನಿಮ್ಮ ಅಭಿಮಾನಿಗಳನ್ನ ಬಿಟ್ಟು, ಹಾಡಾಡೋದನ್ನ ಬಿಟ್ಟು, ಮೈಕ್ ಇಲ್ದಿರೋದನ್ನ ಬಿಟ್ಟು ಅಲ್ಲಿ ಯಾವ ತರ ಇದ್ದೀರಿ? ಹೊರಗೆ ಬರ್ತಿದ್ದಿಲ್ಲ, 24 ತಾಸು ಅಲ್ಲೇ ಇರೋದು, ಎಷ್ಟೋ ದಿನಗಳನ್ನ ಅಲ್ಲೇ ಇದ್ದೀರಿ. ಯಾವ ತರ ಏನಾದ್ರ ಸೀಕ್ರೆಟ್ ಏನು? ಪ್ರತಿಯೊಂದು ಕೂಡ ಟಾಸ್ಕ್ ಒಳಗಡೆ ತಾವು ಗೆದ್ರಿ, ಅದರ ಸೀಕ್ರೆಟ್ ನ ಶಕ್ತಿಯ ಬಲ ಏನು?
ಜನರ ಪ್ರೀತಿ ಅಣ್ಣ.
ಜನರ ಪ್ರೀತಿಯಿಂದ ತಾವು ಗೆದ್ದಿರಿ.
ಹೌದಾ?
ಒಂದೆರಡು ನಿಮಗೆಲ್ಲ ಒಂದು ಒಳ್ಳೆ ಚೆನ್ನಾಗಿರುವಂತ ಅವಕಾಶ ಕೊಡ್ತೀನಿ, ತಾವು ಬಳಸ್ಕೋಬಹುದು. ಅದೇನಪ್ಪಾ ಅಂತಂದ್ರ, ನಮ್ಮ ಹನುಮಂತನವರಿಗೆ ತಾವು ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಅಂದ್ರೆ ಕೇಳಬಹುದು. ಬರೀ 2ರಿಂದ 3 ಪ್ರಶ್ನೆ 3 ಜನರಿಗೆ ಕೊಡ್ತೀವಿ, ಕೇಳಬಹುದು. ಮೈಕನ್ನ ಕೊಡ್ತೀವಿ. ನೀವು ಕೇಳ್ತೀರಿ ಪ್ರಶ್ನೆ ಹನುಮಂತ?
ಯಾರ ಕೇಳಿ ಬರಂತ ಕೇಳ್ರಪ್ಪ ಯಪ್ಪ.
ಇಲ್ಲ, ಇಲ್ಲಿ ಕೊಡ್ತೀನಿ ನೋಡ್ರಿ, ಹೆಣ್ಮಕ್ಳಿಗೆ ಕೊಡ್ತೀನಿ. ಅವ್ರು ಏನು ಕೊಡ್ತಾರೆ ಪ್ರಶ್ನೆ? ಹಾ.
ಅವ್ರ ಮದುವೆ ಕೇಳ್ತಾರೆ ಅಣ್ಣ, ನಿಮ್ ಮದುವೆ ಯಾವಾಗ?
ಹನುಮಂತಣ್ಣ, ನಿಮ್ ಮದುವೆ ಯಾವಾಗ?
ಗೊತ್ತಿಲ್ಲ.
ಅಣ್ಣ, ಮದುವೆ ಕರಿಬೇಡನ್ರಿ.
ಹಾ.
ವಿಕ್ಕಿ ಬಗ್ಗೆ ನಿಮ್ ಬಗ್ಗೆ ಒಂದೇ ಒಂದ್ ಮಾತು ಹೇಳಿ.
ಹಾ, ವಿಕ್ರಮಣ್ಣ ಒಳ್ಳೆ ಅಣ್ಣ ಅಕ್ಕ. ಭಾಳ ಸಪೋರ್ಟ್ ಮಾಡ್ತಿದ್ರು ಬಿಗ್ ಬಾಸ್ ಮನೆಯೊಳಗ.
ನಿಮ್ ದೋಸ್ತಿನ ಬಗ್ಗೆ ಹೇಳು.
ಒಳ್ಳೆ ಅಣ್ಣ. ಹಾ, ಹಾಯ್. ನಾ ಹೇಳಿದೆ, ನೀ ಮೈಕ್ ಸಿಕ್ಕೈತಿ ನಿನಗ.
ಈಗ ನಮ್ಮ ಗಂಡ ಹುಲಿಗಳು ಏ ಇಷ್ಟು ಮಂದಿ ಇದ್ರೆ ನನಗೆ ಹೆದರಿಕೆ ಬರತೈತಿ. ಯಾರು? ಒಬ್ಬರೇ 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 ಒಬ್ಬರೇ. ಅಣ್ಣ, ನೀ ಹೇಳು.
ಮೈಕ್ ಹೊಳ ಬರಲ್ಲದ ಹುಲಿ, ಮೈಕ್ ಹೊಳ ಬರಲ್ಲ ಅಲ್ಲಿ.
ಅರೆ ವಿಕ್ರಮ್ 3000 ರೂಪಾಯಿ ಚಡ್ಡಿ ಕೊಟ್ಟಿದ್ದಲ್ಲ, ಏನ್ ಮಾಡಿದ್ರಿ?
ಮಕ್ಕಳ ಮದುವೆ ನೋಡ್ತೀಯ?
ಅರೆ ಹೇಳ್ರಿ, ಕೇಳಲ್ಲ.
ಹಾ, ಏನು ಚಲೋ ಪ್ರಶ್ನೆ ಕೇಳಿದ್ರೆ ಚಡ್ಡಿ ಪ್ರಶ್ನೆ ಕೇಳ.
ಸುರೇಶ್ ಅಣ್ಣನ ಕಡೆಯಿಂದ ನೀವು ಏನ್ ಎಕ್ಸೆಪ್ಟ್ ಮಾಡಕತ್ತೀರಿ ನಿಮ್ಮ ಮದುವೆಗೆ?
ಚಡ್ಡಿ ಕೊಟ್ಟಾರ ಮ್ಯಾಕ್ ಪ್ಯಾಂಟ್ ಕೊಟ್ರೆ ಚಲೋ ಕೇಳ್ತಾರೆ.
ಹಾ ಸರ್, ನೀವು ಒಂದು ಪ್ರಶ್ನೆ ಕೇಳ್ತೀರಿ. ಹಾಗೆ ಅವ್ರು ಸರ್ ಒಂದು ಪ್ರಶ್ನೆ ಕೇಳ್ತಾರಂತ ಅವ್ರ ತರ ಮೈಕನ್ನ ಪಾಸ್ ಮಾಡ್ತಾ ಇದೀವಿ. ಸರ್, ನೀವು ಒಂದು ಪ್ರಶ್ನೆ ಕೇಳಿ.
ಹನುಮಂತನ, ನೀವು ಈ ಕಾರ್ಯಕ್ರಮಕ್ಕೆ ಬಂದಿರಲ್ಲ, ನಮ್ಮ ಶಾಂತಗೌಡ ನೇತೃತ್ವದೊಳಗೆ ಈ ಕಾರ್ಯಕ್ರಮಕ್ಕೆ ಬಂದಿರಲ್ಲ, ನಿಮ್ಗೆ ಎಷ್ಟು ಖುಷಿ ಆಯ್ತು? ನಿಮ್ಮ ಅನಿಸಿಕೆಗಳನ್ನ ಹೇಳ್ರಿ. ಮತ್ತು ನೀವು ಬಿಗ್ ಬಾಸ್ ಹೋಗಿ ಬಂದಿರಿ, ಈಗ ಮುಂದೆ ಯಾವ ಕಾರ್ಯಕ್ರಮಕ್ಕೆ ಹೋಗ್ತೀರಿ ಮತ್ತು ಮುಂದೇನಾರ ಪಿಕ್ಚರ್ ಮಾಡೋಂಗ ಅಭಿಪ್ರಾಯ ಐತೋ ಏನೋ, ದಯಮಾಡಿ ಹೇಳಿ.
ಹಾ, ಇಲ್ಲಿ ಜಾಲಿ ಹೇಳಕ್ ಬಂದಿರೋದ ಭಾಳ ಖುಷಿ ರೀ. ಗೌಡ್ರು ಒಂದು ಫೋನ್ ಮಾಡಿದ್ರ ಹಂಗ ಬಂದ್ವಿ. ಪ್ರೀತಿ ಆಶೀರ್ವಾದ ಗೌಡ್ರದ ಈಗೂ ಇರ್ತೈತಿ, ಮುಂದೆ ಯಾವಾಗಲೂ ಇದ್ದೇ ಇರ್ತೈತ್ರಿ. ಅನ್ನ ಉದ್ದೇಶಕ್ಕೆ ನಮ್ಮ ಗೌಡ್ರು ನಮ್ಮ ಮ್ಯಾಗ ಭಾರಿ ಪ್ರೀತಿ ಅಭಿಮಾನ. ಫಸ್ಟ್ ಬಿಗ್ ಬಾಸ್ ಮನಿ ಹೊರಗೆ ಬಂದಾನ ಅಂದ್ಕೂಡ್ಲೆ ಫಸ್ಟ್ ಫೋನ್ ಹಚ್ಚಿದ್ದ ನಮ್ಮ ಗೌಡ್ರಿ. ಪುಂಡ್ಲಿಕಣ್ಣನ ಫೋನ್ ಹಚ್ಚಿ ಮಾತಾಡಿ ನಮಗೆ ಒಳ್ಳೆ ಆಶೀರ್ವಾದ ಮಾಡ್ಯಾರ. ಪಿಕ್ಚರ್ ಗಿಕ್ಚರ್ ನಮಗೆ ಪಿಕ್ಚರ್ ಆ್ಯಕ್ಟಿಂಗ್ ಮಾಡಕ್ ಬರೋಲ್ಲಣ್ಣ, ಹಂಗಾಗಿ ನಾನು ಪಿಕ್ಚರ್ ಸ್ವಲ್ಪ ಕಷ್ಟನ. ಇದ ಪ್ರೀತಿ ಇದ ಆಶೀರ್ವಾದ ಅಂದ್ರೆ ಸಾಕಣ್ಣ.
ಧನ್ಯವಾದಗಳು ಹನುಮಂತನವರಿಗೆ, ಧನ್ಯವಾದಗಳು. Thank you ಹನುಮಂತನವರ. ಬಹಳ ದೊಡ್ಡದಾದಂತಹ ಹೆಸರು ಇವ್ರದ್ದಾಗಲಿ. ಬಹಳ ಸಂತೋಷ ಆಯ್ತು ಇವತ್ತು. Thank you ಹನುಮಂತಣ್ಣ.
ಏನೈತಿ ಜೀವನದಾಗ, ಏನಿಲ್ರಿ ಜೀವನದಾಗ, ಹೋಗುದೈತಿ ಕೇಳ್ರಿ ಮಣ್ಣಾಗ, ಹೋಗುದೈತಿ ಕೇಳ್ರಿ ಮಣ್ಣಾಗ. ಏನ ಹಾಡು? ಬರುವಾಗ ಬಂದಿ ಖಾಲಿ, ಹೋಗುವಾಗ ಖಾಲಿ, ಇರೋ ಮಠ ಜಾಲಿ ಜಾಲಿ, ಇರಬೇಕು ಹುಚ್ಚು ಪ್ಯಾಲಿ. ಏನೈತಿ ಜೀವನದಾಗ, ಏನಿಲ್ರಿ ಜೀವನದಾಗ, ಹೋಗುದೈತಿ ಕೇಳ್ರಿ ಮಣ್ಣಾಗ. ಲಾ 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 ಲಾ.
ಬಾ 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 ಬಾ. ಎಲ್ಲ ಹಾಡಿದ್ರಿ, ಹಾಡೊಳಗ ಉಜ್ಬೇಲಿ ಅಂತಂದ್ರೆ ಮನ್ಸಿಗೆ ಮಾಡಿದಲ್ಲ, ಹಾಡೊಳಗ ಹಂಗೈತೆ ಅದು. ಧನ್ಯವಾದಗಳು. ಜೋರಂತ ಚಪ್ಪಾಳೆ ನಮ್ಮ ಹನುಮಂತಣ್ಣವರಿಗೆ ನಿಮ್ಮ ಕಡೆಯಿಂದ ಬರಬೇಕು. ಬಿಗ್ ಬಾಸ್ ಮನೆಯ.